ಇವತ್ತು ಸಿರ್ ಡಿ ಸಾಯಿ ಬಾಬಾ ಅವರ ಜೆ ಸಿ ನಗರ ಕುರುಬರಹಳ್ಳಿಯಲ್ಲಿರುವ ಶ್ರೀ ವಿಜಯ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಹದಿನಾರು ವರ್ಷದ ಗುರುಪೌರ್ಣಮಿಯನ್ನು ಆಚರಿಸ್ತಾ ಇದ್ದೀವಿ ಇದು ಪ್ರತಿ ವರ್ಷವೂ ಇದೇ ಥರ ಅದ್ಧೂರಿಯಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ ಶ್ರೀ ಯಡೆಯೂರು ಸ್ವಾಮೀಜಿಗಳು ಈಗ ತಾನೇ ಬಂದು ಹೋದರು ಪಕ್ಕದಲ್ಲಿ ಅನ್ನದಾನ ನಡೀತಾ ಇದೆ ಪ್ರತಿ ವರ್ಷವೂ ಒಂದು ಹತ್ತು ಸಾವಿರ ಜನಕ್ಕೆ ಅನ್ನದಾನ ಮಾಡೋ ಮತ್ತು ಪ್ರಸಾದವನ್ನು ವಿನಿಮಯ ಮಾಡ್ತಾ ಇರ್ತೀವಿ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಮತ್ತು ಆ ಅವರ ಕೃಪೆ ಅವರ ಮೇಲೆ ಎಲ್ಲ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳಿಕೊಂಡು ಅದೇ ಥರ ಇಲ್ಲಿ ಬರೋಂಥ ಭಕ್ತಾದಿಗಳು ಕೊಡೋವಂಥ ಅವರು ಕೊಟ್ಟಿರೋಂಥ ಹಣ ಇರ್ಬೋದು ಒಂದು ವಸ್ತು ಇರ್ಬೋದು ಏನೇ ಇರ್ಬೋದು ಅದು ಅವ್ರಿಗೆ ಕೊಟ್ಟಿರೋಂಥದ್ದು ಅವ್ರಿಗೆ ಇದರಲ್ಲಿ ನಾವು ಈ ಈ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ ಆ ಕಾರ್ಯಕ್ರಮ ಯಶಸ್ವಿಯಾಗೋ ಕಾರಣ ಅವರೇ ಆಗಿರ್ತಾರೆ ಅದಕ್ಕೋಸ್ಕರ ನಾವು ಇಲ್ಲಿ ಏನು ಟ್ರಸ್ಟಿಗಳು ನಾವೊಬ್ಬರು ಸೇವಕರಾಗಿ ಇಲ್ಲಿ ಕೆಲಸ ಇದ್ದೀವಿ ಆ ಭಗವಂತ ಎಲ್ಲರಿಗೂ ಆರೋಗ್ಯ ಆಯಸ್ಸು ನೆಮ್ಮದಿಗಳನ್ನು ಕೊಟ್ಟು ಮುಂದಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಕೇಳ್ಕೊತಾ ಇದ್ದೀನಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿ ಹೇಳ್ತಾರೆ ಗುರು ಗುರು ಬಿಟ್ಟರೆ ಗುರುನ ಗುರುನೇ ನಮಗೆ ದೇವರು ಯಾರು ಅಂತ ಹೇಳೋದು ತಾಯಿ ತಂದೆ ಹೇಳ್ತಾರೆ ಇವರು ಬಿಟ್ಟರೆ ಇನ್ನು ಯಾರೂ ಇರಲ್ಲ ಅವರೇ ನಮಗೆ ಗುರುಗಳಾಗಿರ್ತಾರೆ ಗುರು ಆಮೇಲೆ ದೇವರು ದೇವರಿಗೆ ನಾವು ಸಮಾನಾಗಿ ಕಟ್ಟೋಕ್ಕಾಗಲ್ಲ ಆದರೆ ಗುರುಗೆ ಗುರು ಹೇಳಿದ್ದನ್ನು ನಾವು ಕೇಳೇಬೇಕಾಗುತ್ತೆ ಏನೇ ಗುರಿ ತಲುಪಬೇಕಾದ್ರೂ ಗುರು ಇರಬೇಕು ಆ ಥರ ನಮಗೆ ಇವತ್ತು ಇಲ್ಲಿ ಸಾಯಿಬಾಬಾ ಅವರ ಒಂದು ಈ ಒಂದು ದೇವಸ್ಥಾನದಲ್ಲಿ ನಾವು ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ ಗುರುಗಳೇ ಕಾರಣ ಅಂತ ನನಗೆ ಅನಿಸಿಕೆ ಇರ್ತದೆ ತಾಯಿ ತಾಯಿಯಿಂದ ನಾವು ತಾಯಿಯಿಂದನೇ ಜನ್ಮ ಎತ್ ಬಂದಿರೋದು ತಾಯಿ ಇರೋದ್ರಿಂದ ನಮಗೆ ಈ ಇಷ್ಟೆಲ್ಲ ನಮ್ಗೆ ಗೊತ್ತಾಗ್ತಾ ಇರೋದು ತಾಯಿ ಮೊದಲು ಒಂದು ಏನೇ ಹೇಳ್ಕೊಡ್ಬೇಕಾದ್ರೂ ತಾಯಿನೇ ಹೇಳ್ಕೊಡೋದು ಅವರೇ ಗುರು ಫಸ್ಟು ಆ ಗುರುನು ಮತ್ತು ಇನ್ನೊಬ್ರು ಗುರು ತೋರ್ಸೋಕು ತಾಯಿನೇ ಮೊದಲು ತಾಯಿ ತಂದೆ ಇಬ್ಬರು ಅವರು ದೊಡ್ಡ ಗುರುಗಳಾಗಿರ್ತಾರೆ ಅವರಿಂದ ನಮಗೆ ಏನು ಪ ವಿದ್ಯಾಭ್ಯಾಸ ಎಲ್ಲ ಹೇಳ್ಕೊಟ್ಟಿರ್ತಾರೆ ಮತ್ತು ನಾವು ಈ ಸುತ್ತಮುತ್ತ ಏನು ನಾವು ಕೆಲವರಿಂದ ಕಲ್ತಿರ್ತೀವಿ ಅವರೆಲ್ಲ ನಮಗೆ ಗುರುಗಳಾಗಿರ್ತಾರೆ ಅದೇ ಥರ ನಮಗೆ ಇವತ್ತು ಇವತ್ತು ಈ ಕ್ಷೇತ್ರದಲ್ಲಿ ಶ್ರೀ ಕುರುಬರಳ್ಳಿ ಜೆ ಸಿ ನಗರದ ಭಾಗದಲ್ಲಿ ವಿಜಯ ವಿನಾಯಕ ದೇವಸ್ಥಾನದಲ್ಲಿ ಅವತ್ತಿಂದಲೂ ಇವತ್ತವರೆಗೂ ಶಿರ್ಡಿ ಸಾಹೇಬರನ್ನು ಅವರನ್ನು ಇಲ್ಲಿಗೆ ಎಲ್ಲರಿಗೂ ಒಂದು ಮಾರ್ಗದರ್ಶನ ಆಗಿರೋದು ಅವರು ಮತ್ತು ಬಂದು ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳು ನಮಸ್ಕಾರ ಏನು ಇವತ್ತು ವಿಶೇಷವಾದಂಥ ಗುರುಪೂರ್ಣಿಮೆ ಇದು ಇದು ಕೇವಲ ನಮ್ಮ ರಾಜ್ಯದಲ್ಲ ರಾಷ್ಟ್ರವ್ಯಾಪಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಏನು ಈ ಒಂದು ಗುರುಪೂರ್ಣಿಮೆಯನ್ನು ಭಾಳ ಅದ್ಧೂರಿಯಾಗಿ ಎಲ್ಲರೂ ಪೂಜಾ ಮನೋಭಾವದಲ್ಲಿ ಆಚರಣೆ ಮಾಡ್ತಾಯಿದ್ದಾರೆ ಇಲ್ಲಿ ಕೂಡ ಏನು ವಿಜಯ ವಿನಾಯಕ ದೇವಸ್ಥಾನ ಪ್ರಾರಂಭ ಆಯಿತು ಅದಾದ ನಂತರ ಹದಿನೇಳನೇ ವರ್ಷ ಈಗ ಕಾಲಿಟ್ಟಿದೆ ಪ್ರಾರಂಭದಿಂದ ಏನೆಲ್ಲ ಸೇವಾ ಭಕ್ತರು ಇಲ್ಲಿ ಬರ್ತಾಯಿದ್ರು ಇದು ವರ್ಷ ವರ್ಷಕ್ಕೂ ಹೆಚ್ಚಿಗೆ ಆಗ್ತಾನೆ ಇದೆ ಹೊತ್ತು ಅದಕ್ಕೊಂದು ಕಾರಣ ಏನು ಅಂದರೆ ಇಲ್ಲಿ ನೆಲೆಸಿರ್ತಕ್ಕಂಥ ಏನು ವಿಜಯ ವಿನಾಯಕ ಸ್ವಾಮಿ ಇರ್ಬೋದು ಇಲ್ಲಿ ಸ್ಥಾಪನೆ ಆದಂಥ ಶ್ರೀ ಸತ್ಯ ಸಾಯಿಬಾಬಾ ಬಾಬಾ ಅವರು ಏನು ಶಿರ್ಡಿ ಸಾಯಿಬಾಬಾ ಅವರು ನೆಲೆಸಾಗಿಂದೂ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನೇಕ ರೀತಿಯಲ್ಲಿ ಒಂದು ಉಪಕಾರಿಯಾಗಿದೆ ಮತ್ತು ಅವರಿಗೆ ನೆಮ್ಮದಿ ಕಂಡುಕೊಂಡಿದ್ದಾರೆ ಇಲ್ಲಿ ಬಂದ ಮೇಲೆ ಹಾಗಾಗಿ ಪ್ರತಿ ವರ್ಷಗಳು ಇಲ್ಲಿ ಸಹಸ್ರಾರು ಜನ ಭಕ್ತಾದಿಗಳು ಜಾಸ್ತಿ ಆಗ್ತಿದೆ ಪ್ರಾರಂಭದಲ್ಲಿ ಕೇವಲ ಸಾವಿರ ಎರಡು ಸಾವಿರ ಜನದಲ್ಲಿ ಪ್ರಾರಂಭ ಆದಂಥ ಈ ಒಂದು ಜನಸಂಖ್ಯೆ ಈ ವರ್ಷಕ್ಕೆ ಈಗಾಗಲೇ ಹತ್ತರಿಂದ ಹನ್ನೆರಡು ಸಾವಿರ ಜನ ಈಗಾಗಲೇ ಬಂದು ಇಲ್ಲಿ ದರ್ಶನವನ್ನು ಪಡ್ಕೊಂಡು ಹೋಗಿದ್ದಾರೆ ಇದೇ ರೀತಿ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ ಏನು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿಯನ್ನೋ ಒಂದು ನಾಣ್ಣುಡಿ ಇದೆ ಆ ರೀತಿಯಾಗಿ ಏನು ನಮ್ಮ ಗುರು ಸತ್ಯ ಸಾಯಿಬಾಬಾ ಅವರ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಅನೇಕ ಭಕ್ತಾದಿಗಳು ಅವರ ಮನೆಯಲ್ಲಿ ಮನಸ್ಸಿನಲ್ಲಿ ನೆಮ್ಮದಿ ಕಂಡುಕೊಂಡಿದ್ದಾರೆ ಹಾಗಾಗಿ ಪ್ರತಿದಿನ ಪೂಜೆ ನಡೀತಾ ನಿನ್ನೆಯಿಂದ ಇಲ್ಲಿ ಗಂಗೆ ಪೂಜೆ ನಾಂದಿ ಎಲ್ಲ ಹೋಮ ಅವನಾದಿಗಳು ನಿನ್ನೆಯಿಂದ ಪ್ರಾರಂಭ ಅದು ಬೆಳಗ್ಗೆಯಿಂದ ಅಭಿಷೇಕ ಹೋಮ ಹವನಾದಿಗಳಿಂದ ಪ್ರಾರಂಭ ಆದಂಥದ್ದು ಈಗ ಸಹಸ್ರಾರು ಭಕ್ತರಿಗೆ ಈಗ ದರ್ಶನದ ಭಾಗ್ಯವನ್ನು ಇದೆ ಬಾಬಾ ಈ ಒಂದು ಲೋಕ ಕಲ್ಯಾಣಕ್ಕಾಗಿ ತಾ ಏನು ಜನ್ಮ ತಾಳಿದ್ದಾರೆ ಅವ್ರು ನಮ್ಮೆಲ್ಲರಿಗೂ ಈ ಜನ ಲೋಕದ ಎಲ್ಲ ಸಹಸ್ರಾರು ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತೀನಿ